13 ವರ್ಷದ ನಿಶ್ಚಿತ್ ಎನ್ನುವ ಮುಗ್ಧ ಬಾಲಕನನ್ನ ಕಿಡ್ನಾಪ್ ಮಾಡಿ ಕೇವಲ 5 ಲಕ್ಷಕ್ಕಾಗಿ ಆತನನ್ನ ಅಮಾನವೀಯವಾಗಿ ಬರ್ಬರವಾಗಿ ಹತ್ಯೆ ಮಾಡಿರುವ ಈ ಕಥೆಯನ್ನ ಕೇಳಿದ್ರೆ ಹೊಟ್ಟೆ ಉರಿಯುತ್ತೆ. ಕಿಡ್ನಾಪ್ ಮಾಡಿ ಕತ್ತು ಕೊಯ್ದು ಈ ಮುದ್ದಾದ ಬಾಲಕನನ್ನು ಸುಟ್ಟು ಹಾಕಿರುವ ಘಟನೆ ನೋಡಿದ್ರೆ ಕರುಳು ಕಿತ್ತು ಬರುತ್ತದೆ. ಯಾವ ತಪ್ಪನ್ನು ಮಾಡದ ಈ ಮುಗ್ಧ ಮಗುವನ್ನ ಹತ್ಯೆ ಮಾಡುವ ಮನಸ್ಸಾದರೂ ಈ ಕ್ರೂರಿಗಳಿಗೆ ಹೇಗ್ ಬಂತು ಅಂತ ಯೋಚಿಸಿದ್ರೆ ರಕ್ತ ಕುದಿಯುತ್ತೆ. ಈ ಪಾಪಿಗಳನ್ನ ಎನ್ಕೌಂಟರ್ ಮಾಡಿ ಸಾಯಿಸಿ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಮಗುವನ್ನ ಈ ಸ್ಥಿತಿಯಲ್ಲಿ ನೋಡಿ ಅಯ್ಯೋ ನನ್ನ ಬಂಗಾರ ಏನಾಯ್ತು ನಿನಗೆ ಅಂತ ಗೋಳಾಡುವ ಹೆತ್ತವರ ಕರುಳಿನ ಕೂಗನ್ನ ಕೇಳಿದ್ರೆ ಈ ಸಾವು ನ್ಯಾಯವೇ ಅನಿಸುತ್ತೆ. ಬಾಲಕನನ್ನು ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿ ಸುಟ್ಟು ಹಾಕಿರುವ ಈ ನರ ರಾಕ್ಷಸರಿಗೆ ಗಲ್ಫ್ ದೇಶಗಳಲ್ಲಿ ಕೊಡುವಂತಹ ಕಠೋರ ಶಿಕ್ಷೆ ಕೊಡಬೇಕು ಅಂತ ಜನಸಾಮಾನ್ಯರು ಆಗ್ರಹಿಸುತ್ತಿದ್ದಾರೆ. ಈಗಾಗಲೇ ಈ ಹತ್ಯೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಗುರುಮೂರ್ತಿ ಮತ್ತು ಗೋಪಾಲಕೃಷ್ಣ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಪೈಕಿ ಗುರುಮೂರ್ತಿ ಎನ್ನುವ ವ್ಯಕ್ತಿ ನಿಶ್ಚಿತ್ ಪೋಷಕರಿಗೆ ಸ್ಪೇರ್ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡಿದ್ದ. ಹೀಗಾಗಿ ಆಗಾಗ ಮನೆಗೆ ಬರುತ್ತಿದ್ದ ಈ ನಿಶ್ಚಿತ್ಗೂ ಪರಿಚಿತನಾಗಿದ್ದ. ಕ್ಯಾಬ್ ಚಾಲಕನಾಗಿದ್ದ ಗುರುಮೂರ್ತಿ 2 ತಿಂಗಳ ಹಿಂದೆ ಡ್ರೈವ್ ಆಪ್ ಮೂಲಕ ಅಚ್ಯುತ್ ಪತ್ನಿ ಅಂದ್ರೆ ಬಾಲಕ ನಿಶ್ಚಿತ್ ತಾಯಿಗೆ ಪರಿಚಿತನಾಗಿದ್ದ. ಆಗ ಇವರ ವಿಶ್ವಾಸ ಗಳಿಸಿ, ನಾನು ವೀವರ್ಸ್ ಕಾಲೋನಿಯಲ್ಲೇ ವಾಸವಾಗಿದ್ದೇನೆ, ನಿಮಗೆ ಡ್ರೈವರ್ ಬೇಕಾದಾಗ ನನಗೆ ಕಾಲ್ ಮಾಡಿ, ನಾನ್ ಬರುತ್ತೇನೆ ಅಂತ ನಂಬಿಸಿದ್ದ. ಇವನ ಮಾತನ್ನು ನಂಬಿದ ಬಾಲಕನ ತಾಯಿ ಆತನಿಗೆ ತಮ್ಮ ಮೊಬೈಲ್ ನಂಬರ್ ಕೊಟ್ಟಿದ್ರು. ಇದಾದ ನಂತರ ಒಂದೆರಡು ಸಲ ಪ್ರವಾಸಕ್ಕೆ ಅಚ್ಯುತ್ ದಂಪತಿ ಗುರುಮೂರ್ತಿಯನ್ನ ಡ್ರೈವರ್ ಆಗಿ ಕರೆದುಕೊಂಡು ಹೋಗಿದ್ರು. ಆಗ ಗುರುಮೂರ್ತಿಗೆ ಬಾಲಕ ನಿಶ್ಚಿತ್ ಪರಿಚಯವಾಗಿತ್ತು. ಅಚ್ಯುತ್ ಅವರ ತಂದೆ ಗೋಪಾಲರೆಡ್ಡಿ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ರು. ಅರಕೆರೆ ಸುತ್ತ ಲೇಔಟ್ಗಳನ್ನು ಅಭಿವೃದ್ಧಿಪಡಿಸಿದ್ರು. ಕಾರಿನಲ್ಲಿ ಹೋಗುವಾಗ ಅಚ್ಯುತ್ ಇತ್ತೀಚೆಗೆ ಜಮೀನು ಮಾರಾಟದಿಂದ 2 ಕೋಟಿ ಬಂದಿರುವ ಬಗ್ಗೆ ಮಾತನಾಡಿದ್ರು. ಇದರಿಂದ ಅಚ್ಯುತ್ ಕುಟುಂಬ ಬಳಿ ಭಾರಿ ಹಣವಿದೆ ಅಂತ ಗುರುಮೂರ್ತಿಗೆ ಗೊತ್ತಾಗಿತ್ತು. ಇದೇ ಕಾರಣಕ್ಕೆ ಅಚ್ಯುತ್ ಅವರ ಮಗನನ್ನು ಕಿಡ್ನಾಪ್ ಮಾಡಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ. ಈ ನೀಚ ಕೆಲಸಕ್ಕೆ ಆತನ ಸ್ನೇಹಿತ ಕೂಡ ಸಾಥ್ ಕೊಟ್ಟಿದ್ದ. ಈ ಪ್ರಕರಣಕ್ಕೂ ಮುನ್ನ ಆರೋಪಿಗಳು ಹಲವು ಕ್ರಿಮಿನಲ್ ಪ್ರಕರಣಗಳಲ್ಲಿ ತೊಡಗಿಕೊಂಡಿದ್ರು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಆರೋಪಿಗಳು ಸೈಕೋ ಮನಸ್ಥಿತಿ ಹೊಂದಿದವರು ಎನ್ನಲಾಗಿದೆ. ಗುರುಮೂರ್ತಿಗೆ ಪೋಕ್ಸೋ ಅಪರಾಧ ಪ್ರಕರಣದ ಹಿನ್ನೆಲೆ ಕೂಡ ಇದೆ. ಈ ಘಟನೆಯಿಂದ ಪೋಷಕರು ಕಲಿತುಕೊಳ್ಳಬೇಕಾದ ಪಾಠ ಏನಂದ್ರೆ, ಯಾರನ್ನು ಕೂಡ ಕುರುಡಾಗಿ ನಂಬಬಾರದು. ಮನೆಗೆ ಕೆಲಸಕ್ಕೆ ಸೇರಿಸಿಕೊಳ್ಳುವವರ ಹಿನ್ನೆಲೆಯನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಬೇಕು. ಮಕ್ಕಳಿಗೂ ಕೂಡ ಯಾರೊಂದಿಗೆ ಬೆರೆಯಬೇಕು, ಯಾರನ್ನು ನಂಬಬೇಕು ಎನ್ನುವ ತಿಳುವಳಿಕೆ ನೀಡಬೇಕು. ಯಾಕಂದ್ರೆ ನಿಶ್ಚಿತ್ ಪೋಷಕರಿಗೆ ಸ್ಪೇರ್ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡಿದ್ದ ಗುರುಮೂರ್ತಿ ಎನ್ನುವ ನೀಚ ಇದೀಗ ನಿಶ್ಚಿತ್ನನ್ನೇ ಬಲಿ ತೆಗೆದುಕೊಂಡಿದ್ದಾನೆ. ಈ ಬಾಲಕನ ಅಪಹರಣ ನಡೆದಿತ್ತು ಜುಲೈ 30ರಂದು ಬುಧವಾರ ರಾತ್ರಿ ಅರಕೆರೆ ಶಾಂತಿನಿಕೇತನ ಬಡಾವಣೆ ಬಳಿ ಟ್ಯೂಷನ್ನಿಂದ ಬರುತ್ತಿದ್ದ 13 ವರ್ಷದ ನಿಶ್ಚಿತ್ನನ್ನು ದುಷ್ಕರ್ಮಿಗಳು ಅಪಹರಿಸಿದ್ರು. ಆರೋಪಿ ಗುರುಮೂರ್ತಿ ಬಾಲಕನನ್ನು ಕರೆದಿದ್ದಾನೆ. ನಿಶ್ಚಿತ್ ಮನೆಯವರಿಗೆಲ್ಲ ಗುರುಮೂರ್ತಿ ಪರಿಚಯವಿದ್ದ ಕಾರಣ ಬಾಲಕ ಸಹಜವಾಗಿಯೇ ಆತನ ಜೊತೆಗೆ ಹೋಗಿದ್ದ. ಬಾಲಕನ ನಿಶ್ಚಿತ್ ತಂದೆ ಜೆಸಿ ಅಚ್ಯುತ್ ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ರು. ಅಲ್ಲದೆ ಇವರ ಕುಟುಂಬ ರಿಯಲ್ ಎಸ್ಟೇಟ್ ಉದ್ಯಮದ ಹಿನ್ನೆಲೆ ಹೊಂದಿತ್ತು. ಇವರು ಶ್ರೀಮಂತರು ಅಂತ ಕಿಡ್ನಾಪರ್ಸ್ಗೆ ಗೊತ್ತಿತ್ತು. ಹೀಗಾಗಿ ಕಿಡ್ನಾಪರ್ಸ್ ಕರೆ ಮಾಡಿ 5 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಕಿಡ್ನಾಪರ್ಸ್ ಕಡೆಯಿಂದ ಕಾಲ್ ಬರ್ತಿದ್ದಂತೆ ಬಾಲಕನ ಪೋಷಕರು ಹುಳಿಮಾವು ಠಾಣೆಗೆ ದೂರು ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಈ ರಕ್ಕಸರ ಲೊಕೇಶನ್ ಟ್ರೇಸ್ ಮಾಡಿ ಹುಡುಕಾಟ ನಡೆಸಿದ್ರು. ಮತ್ತೊಂದು ಕಡೆ ಪೋಷಕರು 5 ಲಕ್ಷ ಹಣವನ್ನು ಕೈಯಲ್ಲಿಡಿದು ಕಾದು ಕುಳಿತಿದ್ರು. ಆದರೆ ಗುರುವಾರ ಸಂಜೆ 5 ಗಂಟೆ ಸುಮಾರಿಗೆ ಕಗ್ಗಲಿಪುರ ರಸ್ತೆಯ ನಿರ್ಜನ ಪ್ರದೇಶದಲ್ಲಿ ಬಾಲಕನ ಮೃತದೇಹ ಸುಟ್ಟ ರೀತಿಯಲ್ಲಿ ಪತ್ತೆಯಾಗಿತ್ತು. ಈ ಕ್ರೂರಿಗಳು ಮಗುವನ್ನ ಹತ್ಯೆ ಮಾಡಿದ ಬಳಿಕ ಕರೆ ಮಾಡಿ 5 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದೆ. ಕಿಡ್ನಾಪ್ ಮಾಡಿರುವವರು ಬಾಲಕನ ಹತ್ಯೆಯ ಬಳಿಕ ಯಾಕೆ ಹಣಕ್ಕಾಗಿ ಬೇಡಿಕೆ ಇಟ್ಟರು ಅನ್ನೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಾರೆ ಘಟನಾ ಸ್ಥಳಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಹಾಗೂ Bengaluru ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಕೃತ್ಯ ನಡೆದ ಸ್ವಲ್ಪ ದೂರದಲ್ಲಿಯೇ ಆರೋಪಿಗಳು ಬೈಕ್ನಲ್ಲಿ ಪರಾರಿಯಾಗುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದ ಪೊಲೀಸರು ಈ ನರ ರಾಕ್ಷಸರ ಕಾಲಿಗೆ ಗುಂಡು ಹಾರಿಸಿ ಇಬ್ಬರನ್ನು ಬಂಧಿಸಿದ್ದಾರೆ. ಈ ವೇಳೆ ಆರೋಪಿಗಳು ಲಾಂಗ್ನಿಂದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ದು ಸಬ್ ಇನ್ಸ್ಪೆಕ್ಟರ್ ಅರವಿಂದ್ ಗಾಯಗೊಂಡಿದ್ದಾರೆ. ಸದ್ಯ ಆರೋಪಿಗಳನ್ನು ಜಯನಗರ ಜನರಲ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇದೀಗ ಹುಳಿಮಾವು ಬಳಿ ಬಾಲಕ ನಿಶ್ಚಿತ್ನನ್ನು ಅಪಹರಣ ಮಾಡಿ ಕೊಲೆ ಮಾಡಿದ್ದ ಪ್ರಕರಣ ಸಂಬಂಧಿಸಿದಂತೆ ಟ್ಯೂಷನ್ ಮುಗಿಸಿ ಮನೆಗೆ ವಾಪಸ್ ಆಗ್ತಿದ್ದ ಬಾಲಕನ ಕೊನೆಯ ಸಿಸಿಟಿವಿ ದೃಶ್ಯವೊಂದು ಲಭ್ಯವಾಗಿದೆ. ಇಬ್ಬರು ಕ್ರೂರಿಗಳ ಹಿಂದೆ ಇನ್ನು ದೊಡ್ಡ ಜಾಲವಿರುವ ಶಂಕೆ ಇರುವ ಕಾರಣ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ಚುರುಕುಗೊಳಿಸಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.